ಹಾಯ್, ಎಲ್ಲರಿಗೂ ಗೊತ್ತೈತಲ್ಲ ಅಂಬಾನಿ ಮದ್ವೆ. ಎಲ್ಲಿ ನೋಡಿದ್ರು ಅಂಬಾನಿ ಮದುವೆ ಬಗ್ಗೆನೇ ಮಾತಾಡತ್ತಾರೆ. ಅಂಬಾನಿ ಅಷ್ಟು ಜೋರು ಮದುವೆ ಮಾಡ್ದ, ಇಷ್ಟು ಜೋರು ಮದುವೆ ಮಾಡ್ದ, ಹಂಗೆ ಮಾಡ್ದ, ಹಿಂಗೆ ಮಾಡ್ದ ಅಂಥೇಳಿ. ಆದ್ರೆ ಆ ಅಂಬಾನಿ ಮಾಡಿದ ಮದ್ವೆ ಜಗತ್ತಿನ ಅತಿ ದೊಡ್ಡ ಬಡವ ಮದುವೆ ಅಂತ ಕರಿತೇನೆ ನಾ. ಶ್ರೀಮಂತ ಮದುವೆ ಅಲ್ಲ, ಅದು ಬಡ ಮದುವೆ. ಯಾಕಂದ್ರೆ ಅಂಬಾನಿ ಅವ್ರ ಆಸ್ತಿ ಎಷ್ಟಂದ್ರೆ 7 ಲಕ್ಷ ಕೋಟಿ. ಅಂಬಾನಿ ಅವ್ರ ಆಸ್ತಿ ಅಷ್ಟು 7 ಲಕ್ಷ ಕೋಟಿ. ಆದ್ರೆ ಅವ್ರ ಮದ್ವೆ ಖರ್ಚು ಮಾಡತ್ತಿದ್ದು ಎಷ್ಟು ಹೇಳು? ಅವ್ರ ಮದ್ವೆ ಖರ್ಚು ಮಾಡತ್ತಿದ್ದು 6,000 ಕೋಟಿ. 7 ಲಕ್ಷ ಕೋಟಿಯಲ್ಲಿ 7,000 ಕೋಟಿ ಎಲ್ಲೆ. ಯಾಕಂದ್ರೆ ಅವರು ಖರ್ಚು ಮಾಡೋದನ್ನು ಅವ್ರು 200 ಕೋಟಿ ರೂಪಾಯಿ ಅರ್ಬಿ ಖರ್ಚು ಮಾಡತ್ತಾರ. ಒಂದು ಹುಡುಗಗೆ 200 ಕೋಟಿ, ಒಂದು ಹುಡುಗಿಗೆ 200 ಕೋಟಿ ಅರ್ಬಿಗೆ. ಅವ್ರ ಮನೆ ನಾಯಿಗೆ 100ರಿಂದ 200 ಕೋಟಿ ಖರ್ಚು ಮಾಡ್ಯಾರ ಅವ್ರು ಅರ್ಬಿಗೆನ. ಗೊತ್ತಾತ? ಅಷ್ಟು ಖರ್ಚು ಮಾಡ್ಯಾರ. ಅಂದ್ರೆ ನಮ್ಮ ಪ್ರಕಾರ ಹೆಂಗೆ ಹೇಳ್ಬೇಕಂದ್ರೆ, ಈಗ ಅಂಬಾನಿ ಕಡೆ 100 ರೂಪಾಯಿ ಐತಂದ್ರೆ ಅದ್ರೊಳಗೆ 50 ಪೈಸಾ ಖರ್ಚು ಮಾಡತ್ತಾರ ಮದ್ವೆಗೆ ಅವ್ರು. ನಮ್ಮ ಪ್ರಕಾರ ಈ ಥರ ಖರ್ಚು ಮಾಡತ್ತಾರ ಅವ್ರು. ಸೊ ಅದಕ್ಕೆ ಇದನ್ನು ಅತ್ಯಂತ ಶ್ರೀಮಂತ ಮದುವೆ. ಯಾಕಂದ್ರೆ ನಮ್ಮ ಮಿಡಲ್ ಕ್ಲಾಸ್ ಮಂದಿ ಅವ್ರ ಇನ್ಕಮ್ ಭಾಳ ಅಂದ್ರೆ ಭಾಳ ಕಡಿಮೆ ಇರ್ತೈತೆ, ಬಟ್ ಅದನ್ನು ಮೀರಿ ಮದುವೆ ಮಾಡ್ತಾರೆ. ಈಗ ಒಂದು ಏನೋ ಒಂದು 2 ಲಕ್ಷ 3 ಲಕ್ಷ ಒಂದು ಇನ್ಕಮ್ ಐತೆ ಅಂದಾಗ ಅವ್ನು 10-15 ಲಕ್ಷ ಖರ್ಚು ಮಾಡ್ತಾನೆ. ಸೊ ಅದು ಶ್ರೀಮಂತ ಮದುವೆ. ಅದಕ್ಕೆ ನಂಗೆ ಒಂದು ಸಲ ಅನಿಸ್ತೈತಿ, ಈ ಜಗತ್ತಿನಾಗ ಶ್ರೀಮಂತರು ಶ್ರೀಮಂತನೇ ಯಾಕೆ ಆಕ್ಕೊಂತ ಹೊಂಟಾರು, ಬಡವ್ರು ಬಡವ್ರು ಯಾಕೆ ಆಗತ್ತಾರ ಅಂದ್ರೆ ಹಿಂಗಾಗಿ ಆಗತ್ತಾರ. ಅವ್ರದ್ದು ಖರ್ಚು ಮೀರಿ ಏನು ಮಾಡಕ್ಕೆ ಹೊಂಟಾರಲ್ಲ ಇದನ್ನು ಆಡಂಬರ, ಅದರಿಂದನೇ ಹಿಂಗೆ ಆಗತ್ತಾರ. ಸೊ ಅದ್ರ ಸಂಬಂಧ ತಿಳ್ಕೊರಿ, ಅಷ್ಟು ಕೋಟ್ಯಾಧೀಶನ ಅಷ್ಟ ಮದುವೆ ಮಾಡಿದವ, ಆದ್ರೆ ಒಂದು ಖರ್ಚು ಅಲ್ಲದವ ಒಂದು 100 ರೂಪಾಯಿದಾಗ 50 ಪೈಸೆ ಖರ್ಚು ಮಾಡ್ದಂಗೆ. ಸೊ ಅದ್ರ ಸಂಬಂಧ ನೀವು ಖರ್ಚು ಮಾಡ್ಬೇಕಾದ್ರೆ, ಮದುವೆ ಮಾಡ್ಬೇಕಾದ್ರೆ ಮಿತಿ ಮೀರಿ ಮಾಡಕ್ಕೆ ಹೋಗ್ಬೇಡ್ರಿ. ಎಷ್ಟು ಬೇಕು, ಎಷ್ಟು ಅವಶ್ಯಕತೆ ಇದೋ ಅಷ್ಟು ಮಾಡಿರಿ. ಫಾಲ್ತು ಖರ್ಚು ಮಾಡಿ ಹಾಳು ಮಾಡ್ಕೋಕೆ ಹೋಗ್ಬೇಡ್ರಿ ದುಡ್ಡು. ಜೈ ಶ್ರೀರಾಮ್.